ನಮಸ್ಕಾರ, ಶುಭೋದಿನ ಎಲ್ಲರಿಗೂ. Ajay Manjula ಚಾನಲ್ಗೆ ಸ್ವಾಗತ. ಇವತ್ತಿನ ಡೇ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಲೇಟ್ ಆಯಿತು ವಿಡಿಯೋ ನನಗೆ. ನಾವು ಇವತ್ತು ನಮ್ಮ ಫ್ರೆಂಡ್ದು ಕಾಂಪ್ಲೆಕ್ಸ್ ಪೂಜೆ ಇದೆ ಅಂತೇಳಿ ಅದಕ್ಕೆ ತಯಾರಿಗಾಗಿ ಮಾರ್ಕೆಟ್ ಕಡೆ ಬಂದಿದ್ವಿ. ಅವ್ರಿಗೆ ಏರ್ ಎಕ್ಸ್ಟೆನ್ಷನ್ ಬೇಕಿತ್ತು, ಹಂಗಾಗಿ ಜಡೆಗಳನ್ನ ಅವ್ರಿಗೆ ಹಿಡಿದು ಬಿಟ್ಟು ನೋಡ್ತಾಯಿದ್ವಿ, ಯಾವ್ದು ತೊಗೊಳೋದಪ್ಪ, ಯಾವ್ದು ಸೆಟ್ ಆಗುತ್ತೆ ಅಂತೇಳಿ ನೋಡಿಬಿಟ್ಟು ತೊಗೊಂಡ್ವಿ. ಇಲ್ಲಿ ನೋಡಿ ಎಷ್ಟೊಂದು ಡಿಸೈನಲ್ಲಿ ಅಂಗಡೀಲಿ ಹಾಕಿದ್ರು, ಅದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನಮ್ಮದೆಲ್ಲ ಶಾಪಿಂಗ್ ಆಗೋ ಹೊತ್ತಿಗೆ ಹೊಟ್ಟೆಲಿ ಕಾಗೆ ಕೂಗ್ತಾ ಇರೋದು ಕೇಳಿಸ್ಲೇ ಇಲ್ಲ. ಆಮೇಲೆ ನೋಡಿದರೆ ಸಂಜೆ 5 ಗಂಟೆ, ಊಟದ ಸಮಯನ ಮುಗಿದೋಗಿತ್ತು. ಹೋಟ್ಲಿಗೆ ಹೋದರೆ ಅಲ್ಲಿ ಊಟ ಖಾಲಿಯಾಗಿದೆ, ನಿಮಗೆ ಇವಾಗ ಚೈನೀಸ್ ಫುಡ್ ಈವ್ನಿಂಗ್ ಸ್ನ್ಯಾಕ್ಸ್ ಇದೆ ಅಂತ ಹೇಳಿದ್ರು. ಸರಿ ಅಂತೇಳ್ಬಿಟ್ಟು ಸೂಪ್ ತೊಗೊಂಡ್ವಿ 4 ಜನ ನಾವು. ಹಾಗೆ ಏನು ಕೇಳಿದರು ಇಲ್ಲ ಅಂತ ಇದ್ದರು. ಸರಿ ಅಲ್ಲಿರೋದನ್ನೇ ತೊಗೊಳ್ಳೋಣ ಅಂತೇಳ್ಬಿಟ್ಟು ಬೇಬಿ ಕಾರ್ನ್ ಮಂಚೂರಿ ಆರ್ಡ್ರ್ ಮಾಡಿದ್ವಿ. ನಂತರ ಒಂದು ಮಸಾಲ ಫ್ರೈಡ್ ರೈಸು ಮತ್ತು ಮಶ್ರೂಮ್ ಫ್ರೈಡ್ ರೈಸ್ ತೊಗೊಂಡ್ವಿ. ಅಷ್ಟಾದ್ರೂ ನಮ್ಮ ಹೊಟ್ಟೆ ತಣ್ಣಗಾಗಲೇ ಇಲ್ಲ, ಇನ್ನೂ ಹಸಿವು ತುಂಬಾ ಅನ್ನಿಸ್ತಾನೆ ಇತ್ತು. ಸರಿ ಅಲ್ಲಿಂದ ಮತ್ತೆ ಮಸಾಲ ಪುರಿ ಮತ್ತು ಒಂದು ದಹಿ ಪುರಿನ ತೊಗೊಂಡ್ಬಿಟ್ಟು ತಿಂದುಬಿಟ್ಟು ಹೊಟ್ಟೆನ ಶಾಂತವಾಗಿ ಮಾಡ್ಕೊಂಡ್ವಿ. ಅಲ್ಲಿಂದ ಇನ್ನೊಂಚೂರು ಶಾಪಿಂಗ್ ಇತ್ತು, ಮತ್ತು ಶಾಪಿಂಗ್ ಕಡೆ ಹೊರಟ್ವಿ. ನಮ್ಮದೆಲ್ಲ ಶಾಪಿಂಗ್ ಆಗೋ ಹೊತ್ತಿಗೆ ಸಂಜೆ 7 ಗಂಟೆ ಕತ್ತಲೆಲ್ಲ ಆಗಿದೆ ನೋಡಿ. KR ಮಾರ್ಕೆಟಲ್ಲಿ ನಿಂತಿದ್ದೀವಿ. ಊಬರ್ ಬುಕ್ ಮಾಡಿಬಿಟ್ಟು ಕಾರಿಗೆ ಕಾಯ್ತಾ ಇದ್ವಿ. ಶಾಪಿಂಗ್ ಎಲ್ಲ ತೊಗೊಂಡು ಮತ್ತೆ ಮನೆ ಕಡೆ ಹೊರಟ್ವಿ. ಬೆಳಗ್ಗೆ ಮರ್ದಿನ ಏನಿದೆ ಗಿಫ್ಟ್ ಐಟಮ್ ಇತ್ತಲ್ವ, ಅದನ್ನೆಲ್ಲ ಮನೇಲಿ ಕೂತ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಮತ್ತು blouse ಪೀಸ್ನೆಲ್ಲ ಇಟ್ಬಿಟ್ಟು ಪ್ಯಾಕಿಂಗ್ ಮಾಡಿದ್ವಿ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.